ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ertiga ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್, ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನೈದು ಐತ್ರಿ ಸರ್.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಸರ್, ಫೋರ್ತ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ರೀ ಸರ್.
ರನ್ನಿಂಗ್ ಇದೆಯಾ?
ಹ್ಞೂ ರೀ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಲೋನ್ ಅದು ಏನಿಲ್ಲ ರೀ.
ಯಾವುದು ಲೋನ್ ಇಲ್ಲ?
ಯಾವುದೇ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
Sir, one lakh seventy two thousand ಐತ್ರಿ, ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ.
ಹ್ಞೂ, ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚಲೋ ಇದೆ ರೀ ಸರ್.
ಇಂಜಿನ್ ಚೆನ್ನಾಗೈತೆ?
ಚಲೋ ಇದೆ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಇವಾಗ ನಮಗೆ ಇಪ್ಪತ್ತರಿಂದ ಇಪ್ಪತ್ತೆರಡರ ತನಕ ನಾವು ತೊಗೊಂಡಿದ್ದೀವಿ ಸರ್.
ಅಣ್ಣಾರ, ನಾ ನೀರ್ ತಗೊಳಕ್ ಬಂದೇನ್ರಿ.
ನಾವು ನಾವು ಹೊಡೆದಿದ್ದೀವಿ ರೀ.
ಹಾಂ ಹಾಂ
ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಮಾತ್ರ ನಾವು ಹೊಡೆದಿದ್ದೀವಿ ಸರ್ ಗಾಡಿ.
ಹೆಂಗೈತಿ ನೋಡಿದಲ್ಲ ಗಾಡಿ?
ಗಾಡಿದ ಫೀಚರ್ಸ್ ಏನು ಒಳಗಡೆ?
ಅದು ಆಕ್ಚುಲಿ ಸಿಟಿ ಸಿಟಿ ಒಳಗೆ ಹದಿನಾರರಿಂದ ಹದಿನೆಂಟು ಕೊಡ್ತೀರಿ ಸರ್.
ಅದ್ ಹೆಂಗೈತಿ ನೋಡ್ರಿ ಗಾಡಿ.
ಹ್ಞೂ ಫೀಚರ್ಸ್ ಏನು
ಸೆವೆನ್ ಹಂಡ್ರೆಡ್ ಒಳಗ್ ಹಾಕಿದ ಗಾಡಿ.
ಹೈವೇದ ಮೇಲೆ ಅಂದ್ರೆ ಇಪ್ಪತ್ತು. ಹಾಂ sir.
ನೆಕ್ಸ್ಟ್ ಅದ ಬರ್ತಾವ.
ಗಾಡಿದ ಫೀಚರ್ಸ್ ಏನು ಬರುತ್ತೆ
Power
ಮನಿ ಓಪನಿಂಗ್ ಇವತ್ತಿಂದ
ಒಳಗಡೆ?
sir, power steering, power window, central lock.
ಹ್ಞೂ ಹ್ಞೂ
Mirror adjustmenting ಏನು ಇರಂಗಿಲ್ಲ ಸರ್. ಎಲೆಕ್ಟ್ರಿಕಲ್ ಮಿರರ್ ಅಡ್ಜಸ್ಟ್ಮೆಂಟಿಂಗ್ ಅಂತ ಏನಿಲ್ಲ.
ಹ್ಞೂ ಹ್ಞೂ
ಇದು ವಿ ಡಿ ಐ ವೇರಿಯಂಟ್ ಆಗಿರೋದ್ರಿಂದ.
ಡೀಸೆಲ್ ಗಾಡಿನಾ?
ಹಾ, ಡೀಸೆಲ್ ಗಾಡಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಆ, ಅದು ಮಿರರ್ ಅಡ್ಜಸ್ಟ್ಮೆಂಟಿಂಗ್ ಇದೆ ಅಂದ್ರೆ ಫೋಲ್ಡ್ ಆಗಲ್ಲ ಸರ್. ಮಿರರ್ ಅತಿ ಏನ್ ಫೋಲ್ಡ್ ಗೀಲ್ಡ್ ಆಗಲ್ಲ.
ಹ್ಞೂ
ಒಳಗಡೆ ಅಡ್ಜಸ್ಟ್ಮೆಂಟಿಂಗ್ ಇದೆ ಅಷ್ಟೇ.
ಇಂಜಿನ್ ಚೆನ್ನಾಗಿದೆ ಗಾಡಿಯ ಕಂಡೀಷನ್?
ಹಾ, ಚಲೋ ಇದೆ ಸರ್, ಚೆನ್ನಾಗಿದೆ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಅಯ್ಯೋ, ಇಲ್ಲೇ ಹೊಡಿಬೇಕಾಗಿತ್ತು
ಆ, ಇದೆ ಸರ್, ಒಂದು ಟೂ ಅಥವಾ ತ್ರೀ ಸ್ಕ್ರಾಚಸ್ ಇದೆ.
ಬಿ ಎಸ್ ಸಿಗೂ ಹೋದೈತಿ.
ಅಂದ್ರೆ ಒಂಚೂರು ಹಿಂಗ ಅದೇನಂದ್ರೆ ಫೋಲ್ಡ್ ಆಗಿ ಒಂದ್ ಸ್ವಲ್ಪ ಕಟ್ ಆದ ತರ ಆಗಿರೋ ತರ.
ಇಲ್ಲೇ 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 ಅಲ್ಲೇ ಹಿಂದ್ ಹೋಗ್ಬೇಕಾಗಿತ್ತು ಅನ್ನೆ.
ಲೊಕೇಶನ್ ಗಾಡಿ ಇರೋದು?
ಬಿ ಎಸ್ ಸಿ ನೋಡಿ.
ಸರ್, ನಮ್ದು ಯರಗಟ್ಟಿ ತಾಲೂಕು, ಬೆಳಗಾವಿ ಜಿಲ್ಲೆ, ಮಾಡಮಗೇರಿ ಅಂತ ಹಳ್ಳಿ ಸರ್.
ಹಾಂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಮ್ದು ಇವಾಗ ಕೋಟ್ ಮಾಡ್ತಾ ಇರೋದು ಐದ್ ಲಕ್ಷ ಐವತ್ ಸಾವಿರ.
ಹಾಂ, ಫೈನಲ್ ಎಷ್ಟು ಕೊಡ್ತೀರಾ?
ಸರ್, ಬನ್ನಿ ಸರ್, ಬಂದ್ರೆ ನೋಡೋಣ. ಯಾಕಂತಂದ್ರೆ ಬಂದು ಅದು ಗಾಡಿ ಎಲ್ಲ ಚೆಕ್ ಮಾಡ್ಕೊಂಡು ಆ, ನೋಡಿದ್ರೆ ಕೊಡ್ಬೋದು ಸರ್.
ಹ್ಞೂ ಮಾಡಲ್ ಎಷ್ಟು ಗಾಡಿ?
ಮಾತಾಡ್ಕೊಂಡು ಕೊಡು ಸರ್. ಎರಡ್ ಸಾವಿರದ ಹದಿನೈದು.
ಇಲ್ಲೇ ಹೊಡಿ ಲೆಫ್ಟ್.
ಹದಿನೈದು.
ಏ ಅಣ್ಣ, ಲೆಫ್ಟ್ ಹೊಡಿ.
ಓಕೆ ಓಕೆ ನಮ್ಮ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಬಿ ಎಸ್ ಸಿಗೆ ಹೋಗುದ ಎಲ್ಲ ಹೋಗುದ?
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್, ನಿಮ್ ಕಡೆಯಿಂದ ಬನ್ನಿ.
Thank you, thank you.
ಓಕೆ.